ಮತ್ತೆ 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 ಹೇಳ್ತಾ ಇರ್ತೀನಿ ಎಲ್ಲರನ್ನು. ಸುನಿ ಮತ್ತು ಪುಷ್ಕರ್ ಅವರ ಕಡೆಯಿಂದ ನನಗೊಂದು ಅಪ್ರೋಚ್ ಆಗುತ್ತೆ, ಒಂದು ಪಿಚ್ ಆಗುತ್ತೆ, ಏನೋ ಒಂದು ಪ್ರಾಜೆಕ್ಟ್. ನೋಡಿರಿ, ಆ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನಾನು ಹೇಳ್ತಾ ಇರೋದು. ಯಾಕಂದರೆ ಅಷ್ಟು ಶಕ್ತಿಯುತವಾದಂಥ ನಿರ್ಮಾಪಕರು ಮತ್ತು ತನ್ನನ್ನು ತಾನು ಆಲ್ರೆಡಿ ನಿರೂಪಿಸ್ಕೊಂಡಿರೋವಂಥ ನಿರ್ದೇಶಕರು, ಇವರಿಬ್ಬರು ಬರ್ತಾ ಇದ್ದಾರೆ ಅಂತ ಗೊತ್ತಾಯ್ತಲ್ಲ, ನನಗೆ ಆದಂಥ ಖುಷಿ ಅಷ್ಟು. ಅವ್ರ ಜಾನರು ಕಾಮಿಡಿ, ಯಾರು ಸುನಿ ತಮ್ಮನ್ನು ತಾವು ನಿರೂಪಿಸ್ಕೊಂಡು, ನಾನು ಕಾಮಿಡಿ ಅವನು. ನಾನು ಅನ್ಕೊಂಡಿದ್ದೆ ಒಂದು ಯಾವುದೋ ಕಾಮಿಡಿ ಸಿನಿಮಾನ, ಒಂದು ಕಾಮಿಡಿ ಸಬ್ಜೆಕ್ಟನ್ನು ಪಿಚ್ ಮಾಡ್ತಾರೆ ಅಂತ. ಬರ್ತಿದ್ದಂಗೆ ಫಸ್ಟ್ ಬಂದು ಕೂತ್ಕೊಂಡು ಕತೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರ್, ಕಾಮಿಡಿ ಅಲ್ಲಲ್ಲೇ ಇರುತ್ತೆ, ಕಾಮಿಡಿ ಸಿನಿಮಾ ಅಲ್ಲ ಅಂದರು. ಅಣ್ಣ ಇಕ್ಕದ ಫಸ್ಟೇನೆ, ಫಸ್ಟ್ ಬಾಲೇ ನನಗೆ ಬಿತ್ತು ಗುಲ್ಗಿ ಗೂಗ್ಲಿ ಅಂತ ಅಂದ್ಕೊಂಡು, ಅರೆರೆರೆ ಏನಂತ ಅಲ್ವಂತಲ್ಲಪ್ಪ, ಬೇರೆ ಏನು ಮಾಡಿರ್ತಾರೆ ಅಂತ. ಆ್ಯಕ್ಚುಲಿ ನಾನು ಒಂದು ಚೂರು ಬೇರೆ ಬೇರೆ ಆಯಾಮಗಳನ್ನು ಟ್ರೈ ಮಾಡುವಂಥ ನಾನು ನನ್ನ ಎರಡನೇ ಸಿನಿಮಾ, ಮೂರನೇ ಸಿನಿಮಾದಲ್ಲೇ ಇಡೀ ಸಿನಿಮಾ ಹುಡುಗಿಯಾಗಿ ಜಯಲಲಿತಾ ಈ ಥರದ್ದೆಲ್ಲ ನನ್ನನ್ನು ನಾನು ಈ ಥರದ್ದೇನೋ ಪ್ರಯೋಗಗಳನ್ನ ಮಾಡೋದಕ್ಕೆ ಇಷ್ಟಪಡುವಂಥವನು. ಬಟ್ ನನಗೆ ಆಸೆ ಇದ್ದರೆ ಮಾತ್ರ ಸಾಲಲ್ಲ, ಶಕ್ತಿಯುತವಾದಂಥ ನಿರ್ದೇಶಕರು ಬೇಕಾಗತ್ತೆ, ಶಕ್ತಿಯುತವಾದಂಥ ನಿರ್ಮಾಪಕರು ಬೇಕಾಗತ್ತೆ. ಸೊ ಇದು ಅವತಾರ ಆಗಿದೆ ಅಂತ ಅನ್ನೋದಾದರೆ ನಿಜವಾದ ಹೀರೋ ನಾನಲ್ಲ, ನಿಜವಾದ ಹೀರೋ ಇವರಿಬ್ಬರುಗಳು ಅವ್ರಿಗೆ. ಖಂಡಿತವಾಗ್ಲೂ ಇದನ್ನು ಈ ವೇದಿಕೆ ಮೇಲೆ ನಾನು ಹೇಳಲೇಬೇಕು. ನನ್ನನ್ನು ಇಟ್ಕೊಂಡು ಈ ಥರದೊಂದು ಪ್ರಯೋಗ ಮಾಡ್ಬೋದು ಅಂತ ಅನಿಸೋದಕ್ಕೆ ಧೈರ್ಯ ಅಲ್ಲಿರಬೇಕಾಗತ್ತೆ, ಸ್ಕ್ರಿಪ್ಟು ಅಲ್ಲಿ ಬೇಕಾಗತ್ತೆ. ಸೊ ಅವೆರಡು ಗೆದ್ದಾಗ ಮಾತ್ರ ಶರಣ್ ಗೆಲ್ತಾನೆ, ಬಿಟ್ಟರೆ ಇನ್ನು ಅದು ಬಿಟ್ಟರೆ ಶರಣ್ ಒಂದು ಭಾಗ ಅಷ್ಟೇ. ಅವ್ರೇನು ಹೇಳ್ಕೊಡ್ತಾರೆ ಅದನ್ನು ಮಾಡುವಂಥ ಇದು. ಬಹಳಷ್ಟು ಮಾತಾಡುವಂಥದ್ದು ಈ ಸಿನಿಮಾದ ಬಗ್ಗೆ ಇದೆ. ಆಮೇಲೆ ನಾನು ಈ ಸಿನಿಮಾನ ಒಂದು 2 ವರ್ಷದಿಂದ ಮಾಡ್ತಾನೆ ಇದ್ದೀನಿ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಬಹಳ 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 ಹತ್ತಿರದ ಹತ್ತಿರದ ಕುಚ್ಚುಕು ಗೆಳೆಯರು ಬಂದಿರುವಂಥದ್ದು ನನಗೆ ಇನ್ನೂ ಈ ಸಿನಿಮಾದ ಮೇಲಿನ ಎಮೋಷನಲ್ ಬಾಂಡಿಂಗ್ ಹೆಚ್ಚಾಗಿದ್ದಂಥದ್ದು. ಮೊಟ್ಟ ಮೊದಲಿಗೆ ನನ್ನ ಆತ್ಮೀಯ ಗೆಳೆಯ ಪ್ರೇಮ್ ಇವತ್ತು ಬಹಳ ಶಾರ್ಟ್ ನೋಟಿಸಲ್ಲಿ ಬರ್ತಾರೆ ಅಂತ ಗೊತ್ತಾಗಿದ್ದು ನನಗೆ. ಅವ್ರಿಗೆ ಇವತ್ತು ಮಧ್ಯಾಹ್ನ ಗೊತ್ತಾಗಿದೆ ಅಂತೆ, ಯಾರೋ ಪ್ರೇಮ್ ಈ ಕಾರ್ಯಕ್ರಮಕ್ಕೆ ಪ್ರೇಮ್ ಬರ್ತಾರೆ ಅಂತ ಗೊತ್ತಾಗಿದ್ದೆ ನನಗೆ 5:30ಯಲ್ಲಿ. ಕರೆಕ್ಟು, ಅವ್ರು ಬರ್ತಾರೆ ಅಂತ ಗೊತ್ತಾಗಿದ್ದೆ ನನಗೆ 5:30. ಯಾರ್ಯಾರು ಬರ್ತಿದ್ದಾರೆ ಅಂತ, ಪ್ರೇಮ್ ಬರ್ತಿದ್ದಾರೆ ಅಂತ ನನಗೆ ನನ್ನ ಕಾಮನ್ ಫ್ರೆಂಡಿಂದ ಗೊತ್ತಾಯಿತು. ಬಂದಿಲ್ವಾ ಅಲ್ಲಿ, ಯಾರು ಪ್ರೇಮ್ ಬರ್ತಿದ್ದಾರಾ ಅಂತ ಅನ್ನುವಂಥದ್ದು. ಬಟ್ ನನಗೆ ಖುಷಿ ಏನು ಅಂತ ಹೇಳ್ತೀನಿ, Prem ನನ್ನ ಮೊದಲನೇ ಸಿನಿಮಾ ನೆನಪಿರಲಿ ಅಂತನ್ನುವಂಥ ಒಂದು ಸಿನಿಮಾ, ನನ್ನ ಪ್ರೇಮಿನ ಕಾಂಬಿನೇಷನ್ನು. ಮೊದಲನೇ ಸಿನಿಮಾದಲ್ಲೇ ನಾನು ಆ ಸಿನಿಮಾದಲ್ಲಿ ಕ್ಯಾರೆಕ್ಟರಾಗಿ ಆ್ಯಕ್ಟ್ ಮಾಡಿದ್ದೆ, ಪ್ರೇಮ್ ಗೆಳೆಯನಾಗಿ, ಕಾಮಿಡಿಯನ್ನು ನಾನು. ಕೆಲವೇ ಕೆಲವು ದಿವಸಗಳಲ್ಲಿ ನಾನು ಪ್ರೇಮು ಹೋಗೋ ಬರೋ ಫ್ರೆಂಡ್ಸ್ ಆಗ್ತೀವಿ ನಾವು. ಸೊ ನಾನೊಬ್ಬ ಸೈಡ್ ಕಿಕ್ ಆಗಿದ್ರೂ ಕೂಡ ಹೋಗೋ ಬಾರೋ ಅನ್ನುವ ಸ್ಥಾನ ಕೊಡ್ತಾರೆ ಅಂತ ಅನ್ನೋದಾದರೆ ಅದು ಆ ಮನಸ್ಸಿಗೆ ಇರುವಂಥ ಹೆಗ್ಗಳಿಕೆ, ಅದು ಆ ಮನಸ್ಸಿಗೆ ಇರುವಂಥ ದೊಡ್ಡತನ ಅದು. ಇವತ್ತು ಅದಾದ ನಂತರ ನಾನು ಆ್ಯಕ್ಚುಲಿ ಸ್ವಲ್ಪ ಲ್ಯಾಗ್ ಆದರೂ ಪರವಾಗಿಲ್ಲ, ಒಂದಿಷ್ಟು ಜನದ ಬಗ್ಗೆ ಮಾತಾಡಲೇಬೇಕಪ್ಪ, ಮಾತಾಡಲೇಬೇಕು ನಾನು.
ಇಲ್ಲ ಇಲ್ಲ ಸರ್, ಮಾತಾಡಿ ಮಾತಾಡಿ.
ಅದಾದ ನಂತರ ವಿಕ್ಕಿ ಎಲ್ಲಿವೆ? ಹಾಂ, ವಿಕ್ಕಿ ಇಲ್ಲಿದ್ದಾರೆ.
ಇಲ್ಲ, ಸ್ಕ್ರೀನ್ ನೋಡಿದ್ರಲ್ಲ, ನಾವು ವಿಕ್ಕಿ ಏನಾದ್ರು ಗೆಸ್ಟ್ ಅಪಿಯರೆನ್ಸ್ ಮಾಡಿದಾರ ಅಂತ ನೋಡಿದೆ ನಾನು.
ನಾನು ಇಲ್ಲ ಇಲ್ಲ ಇಲ್ಲ, ವಿಕ್ಕಿ ಒಂದು ತುಂಬ ಚೆನ್ನಾಗಿ ಹೇಳಿದ್ರು. ನನಗೆ ಅವ್ರ ಬಗ್ಗೆ ಮೊದಲಿಂದನೂ ಒಂದಿಷ್ಟು ಆಸಕ್ತಿ, ಒಂದಿಷ್ಟು ಹೊಸತನವನ್ನು ಏನೋ ಇದನ್ನು ಮಾಡ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಕರೆಕ್ಟು, ನನಗೆ ಮರ್ತೋಗಿದ್ದೆ ನಾನು. ಈ ಮಾರ್ಕ್ಸ್ ವಿಚಾರ ಹೇಳಿದ್ರು ಅವರು, ಮಾರ್ಕ್ಸಲ್ಲಿ ನಾನು ಸ್ಟೇಟಸಲ್ಲಿ ಹಾಕೊಂಡಿದ್ರು.
ಮಂಗಳ ಗ್ರಹದ ಬಗ್ಗೆ.
ಸರಿ, ಮಂಗಳ ಗ್ರಹದಲ್ಲಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೋಬೇಕು ಅಂದರೆ ಒಂದು 5,000 10,000 ದುಡ್ಡು ಕೊಟ್ಟರೆ ಮಂಗಳ ಗ್ರಹದಲ್ಲಿ. ಇಲ್ಲ, ನಿಜವಾಗ್ಲೂ ಆ ಥರದೊಂದು ಆಫರ್ ಇತ್ತು. ಆ ಥರದೊಂದು ಆಫರ್ ಏನೋ ಭಾಳ ಮಜಾ ಇದೆಯಲ್ಲ ಗುರು ಇಲ್ಲಿ, ಹಾಂ ಭಾಳ ಮಜಾ ಇದೆಯಲ್ಲ ಇದು.
ಈ ತರ ಬಿಸ್ನೆಸ್ ಎಲ್ಲ ಯಾವಾಗ ಮಾಡ್ತಿದ್ದೀರಾ ವಿಕ್ಕಿ?
ಇಲ್ಲ, ಅದು ನ್ಯೂಸ್ನ ಶೇರ್ ಮಾಡಿದ್ರು ಅವರು, ನ್ಯೂಸ್ನ ಶೇರ್ ಮಾಡಿದ್ರು ಅವರು. ನನಗೆ ಅಲ್ಲಿಂದನೇ ನಾನು ಅದಕ್ಕೆ ನಾನು ಅವ್ರಿಗೆ ಆನ್ಸರ್ ಇದನ್ನ ಕ್ವಶನ್ ಕಳಿಸಿದ್ದೆ, ಸರ್ ನಿಜವಾಗ್ಲೂ ಈ ಥರದೊಂದು ಇದೆಯಾ, ಇದು ಗೂಗಲ್ ಪೇ ನಿಮಗೆ ಮಾಡಬೇಕಾ ಅಥವಾ ಇದಕ್ಕೆ ಯಾವ್ದಾದ್ರು ಒಂದು ಏಜೆನ್ಸಿ ಇದೆಯಾ, ನಮ್ಮದು ಒಂದು ಹೆಸರು ರಿಜಿಸ್ಟರ್ ಆಗಲಿ ಅಲ್ಲಿ ಅಂತ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಅವ್ರಿಗೆ ಗೊತ್ತಿಲ್ಲ, ಅಂದರೆ ಅದು ಅವರು ಅದನ್ನ ಅಲ್ಲಿಗೆ ಬಿಟ್ಟುಬಿಟ್ಟಿದ್ದಾರೆ. ಬಟ್ ನಾನು ಆಲ್ರೆಡಿ ಅಲ್ಲೇ ಇದ್ದೀನಿ ರೀ, ನಿಮ್ಮನ್ನೇ ಕರೀತಾ ಇರೋದು ನಾನಲ್ಲಿ, ನಿಮ್ಮನ್ನೇ ಕರೀತಾ ಇರೋದು, ನಿಮ್ಮನ್ನೇ welcome ಮಾಡ್ತಾ ಇರೋದು. ಖಂಡಿತ. ಅದಾದ ನಂತರ ಪ್ರವೀಣ್ ಸರ್, ತುಂಬ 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 ಖುಷಿ ಆಯಿತು ನಿಮ್ಮ ಆಗಮನ. ಸೊ ನಿಮ್ಮ ವಿಶಸ್ಸು ನಮ್ಮ ಇಡೀ ತಂಡಕ್ಕೆ ಮೀನ್ಸ್ ಅ ಲಾಟ್ ಸರ್. ನಿಮಗೂ ಅಷ್ಟೇ, ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಓಟು, ತುಂಬ ಹೃದಯದ ಹಾರೈಕೆಗಳು ನಿಮಗೆ ಆ್ಯಂಡ್ ಕಾಲಪತ್ತರ್ ನಿಮಗೆ. ಮತ್ತು ಓವರ್ ಟು ನಮ್ಮ ಫೇವ್ರೇಟ್, ನನಗೆ ಅವಷ್ಟು ದೊಡ್ಡ ಮಾತು ಮಾತಾಡಿದ್ರು. ನಿಜ ಹೇಳ್ತೀನಿ ನಾನು ಇದು ಮತ್ತು ಈ ವೇದಿಕೆ ನಾನು ಹೇಳಲೇಬೇಕು, ಯಾಕಂತಂದರೆ I mean this. ಇತ್ತೀಚಿನ ದಿವಸಗಳಲ್ಲಿ ನಾನು ಕಂಡಂಥ ಕಾಮಿಡಿ ಅಂತ ಬಂದಾಗ ಅದ್ಭುತವಾದಂಥ ಟ್ಯಾಲೆಂಟ್ ಅಥವಾ ಟೈಮಿಂಗ್ ಇರುವಂಥ ನಾಯಕ ನಟ ರಿಷಿ ಅವರು.
ಸತ್ಯ. ನಾವು ಆ್ಯಕ್ಚುಲಿ ಒಂದೆರಡು ಪ್ರಾಜೆಕ್ಟು ನಾವಿಬ್ಬರ ಜೊತೆಯಲ್ಲಿ ಆ್ಯಕ್ಟ್ ಮಾಡಬೇಕಾಗಿತ್ತು, ಅದು ಮಿಸ್ ಆಗೋಯ್ತು. ನನಗೆ ನಿಜಕ್ಕೂ ಇವಾಗಲೂ ಹೇಳ್ತೀನಿ, ನಾನು ಅವರು ಸ್ವಲ್ಪ ಈ ನನಗೆ ಕಾಮಿಡಿ ಅನ್ನೋಂಥದ್ರಲ್ಲಿ ಅವ್ರ ಬಗ್ಗೆ ಬಹಳ ನನಗೆ ಅವ್ರ ಸಿನಿಮಾಗಳು ನನಗೆ ಕನೆಕ್ಟ್ ಆಗುತ್ತೆ. ನಿಮ್ಮಿಬ್ಬರು ಕಾಂಬಿನೇಷನ್ ಸಿನಿಮಾನು ಕೂಡ ನೋಡಿ ನಾನು ಕರೆಕ್ಟಾಗಿ ಹೇಳದೆ ಮರ್ತೆ. ನಾನು ಮೊನ್ನೆನೂ ಕೂಡ ನನ್ನ ಮನೆಗೆ ಯಾರು ಸುನಿ ಬಂದಾಗ ನಾನು ಅವ್ರಿಗೆ ಇನ್ನೂ ಹೇಳಿ ಕಳಿಸ್ದೆ, ಕೇಳಿ ರೀ ಎಂಥ ಅದ್ಭುತವಾದಂಥ ಸ್ಕ್ರಿಪ್ಟ್ ಮಾಡಿದ್ರಿ, ಆ ಥರದ ಆಪರೇಷನ್ ಅಲ್ವಾಲಮ್ಮ ಥರದ್ದು ಒಂದು ಸ್ಕ್ರಿಪ್ಟ್ ಮಾಡ್ರಿ, ನಾವಿಬ್ಬರು ಕೆಲಸ ಮಾಡೋಣ ಅಂತ ಹೇಳಿ ಕಳಿಸಿದ್ದೀನಿ. ನಾವು ಹೇಳಿದ್ರೆ ಮೊನ್ನೆ ಮೊನ್ನೆ ಹೇಳ್ಕಳ್ ಅಂದರೆ ಆ ಥರದೊಂದು ಸ್ಕ್ರಿಪ್ಟು ಈ ಥರದೊಂದು ಹೀರೋ ಕೈಲಿ ಸಿಕ್ಕಾಗ ಹಂಗಾಗತ್ತೆ. ಇವತ್ತಿಗೂ ಕೂಡ ನೀವು ನನಗೆ ಇತ್ತೀಚಿನ ದಿವಸಗಳಲ್ಲಿ ಸರ್ ನೀವು ಒಬ್ಬರ ಜೊತೆಯಲ್ಲಿ ಡ್ಯೂಲ್ ಹೀರೋ ಆಗಿ ಆ್ಯಕ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ಯಾವ ಹೀರೋ ಠಕ್ ಅಂತ ನಿಮಗೆ ನೆನಪು ಬರ್ತಾರೆ ಅಂತ ನೀವು ನನಗೆ ಕೇಳಿದ್ರೆ ಠಕ್ ಅಂತ ನಾನು ರಿಷಿ ಅವ್ರ ಹೆಸರನ್ನೇ ಹೇಳೋದು, ರಿಷಿ ಅವ್ರ ಹೆಸರನ್ನೇ ಹೇಳೋದು. ಖಂಡಿತವಾಗ್ಲೂ ನಾನು ಸರ್ ಕಾಯ್ತಾ ಇದ್ದೀನಿ, ಒಂದು ಒಳ್ಳೆ ಸ್ಕ್ರಿಪ್ಟ್ ಯಾವ್ದಾದ್ರು ಬಂತು ಅಂತಂದರೆ ನಾನೇ ಇಮೇಜ್ ಮಾಡ್ಕೊಳ್ತಾ ಇದ್ದೀನಿ ನಮ್ಮಿಬ್ಬರದ್ದು ಕಾಂಬಿನೇಷನ್ ಹೆಂಗಿರುತ್ತೆ ಅಂತ ಅನ್ನುವಂಥದ್ದು. Eagerly waiting, eagerly waiting,
Manifestation ಆಗ್ತದೆ ವೇದಿಕೆ ಮೂಲಕ.
eagerly waiting. ಆ ಥರ ಒಂದೊಂದು ಒಳ್ಳೆ ಸ್ಕ್ರಿಪ್ಟ್ ಬರಲಿ ನಮ್ಮಿಬ್ಬರಿಗೂ ಕೂಡ. ಮತ್ತೆ ಹರೀಶ್ ಅಂತೂ ನನ್ನ ವಿಕ್ಟ್ರಿ ಸಿನಿಮಾದ ರೂವಾರಿ ಅವರು ಭಾಳ ಚೆನ್ನಾಗಿ ಹೇಳಿದ್ರು. ಏನಂತ ಅಲ್ಲಿ ಓದ್ತಿದ್ದಂಗೆ ಏನ್ರಿ ಹಿಂದಿನ ದಿವಸ ಮುಂದೆ 3 ದಿವಸದಿಂದ ಇಲ್ಲ ಸರ್ ಸ್ಕ್ರಿಪ್ಟ್ ಕೊಡೋಕ್ಕಾಗಲ್ಲ, ಅಲ್ಲಿ ನೋಡಿದ್ರೆ ಟಕ್ ಟಕ ಅಂತ ಇಟ್ಕೋತಾರೆ, ಅಲ್ಲಿ ಬಂದ್ಬಿಟ್ಟು ಅದು ಇನ್ನೊಂದು ಥರ ಮೆಸೇಜ್ ಕೊಡುತ್ತದು. ಗುರು ಗುರು ಈ ರೇಂಜಿಗೆ ಕೇರ್ಲೆಸ್ ಗುರು ಅವನಿಗೆ.
ಕರೆಕ್ಟ್.
ಅಲ್ಲಿ ನಾನು ಗುರು ಇದೇನು ಬೇರೆ ಬೇರೆ ಮೆಸೇಜ್ ಕೊಡ್ತಾ ಇತ್ತಲ್ಲ ಅನಿಸ್ತಾ ನಿಮ್ಗೆ, ಅನಿಸ್ತಾ ನಿಮ್ಗೆ?
ಇವ್ರು ಹೊಗಳ್ತಾ ಇದಾರ ಅಥವಾ ಈ ಬೈತಾ ಇದಾರ ಅಂತ. ಅಲ್ಲ, ನಾನ್ ಹಂಗ ಅನ್ಕೊಳ್ಳಿಲ್ಲ ಸರ್, ಬಟ್ ಈ ಆಂಗಲ್ ನೀವು ಯೋಚನೆ ಮಾಡಿದಿರಲ್ಲ.
ಹಾ ನಿಜ ನನ್ಗೆ ಅಲ್ಲೇ ಬಂತು, ಇದು ಹೇಳ್ಬಾರ್ದಾಗಿತ್ತಲ್ಲ ಗುರು ಅಂದ್ರೆ, ಇವನು ಗುರು ಇವನೇನು ಹಿಂದ್ಗಡೆ ಏನು ಹೋಮ್ವರ್ಕ್ ಮಾಡಲ್ಲ, ಅಲ್ಲೇ ಬಂದು ಇವನಿಗೆ ನೆನಪಿಂದು ಏನೋ ಚೆನ್ನಾಗಿದೆ ಅದನ್ನ
ಇಲ್ಲ ಇಲ್ಲ.
ಆ ಸ್ಕ್ರಿಪ್ಟ್ ನೋಡೋದು ಇಲ್ಲ.